ಭವ್ಯ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಘನವೆತ್ತ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಿರುವುದು ಪ್ರಜಾಪ್ರಭುತ್ವದ ಸಂವಿಧಾನವನ್ನೇ ಬುಡಮೇಲು ಮಾಡುವಂತಹ ಗಂಭೀರ ಸ್ಥಿತಿಯಾಗಿದೆ ಎಂದು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಜಿಲ್ಲಾ ಸಂಯೋಜಕ ವಿನಯ್ ಕುಮಾರ್ ಕೂಡ್ಲೂರು ಆತಂಕ ವ್ಯಕ್ತಪಡಿಸಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾಧಿಕಾರಿ ಯಶವಂತ್ ಗುರುಕರ್ ಅವರಿಗೆ ದೇಶದ ಗೌರವ ಸಂಕೇತದ ನ್ಯಾಯಾಲಯಕ್ಕೆ ಅಪಮಾನ ಮಾಡಿರುವವರನ್ನು ನಿರ್ದಾಕ್ಷಿಣ್ಯವಾಗಿ ಗಡೀಪಾರು ಮಾಡಬೇಕೆಂದು ರಾಜ್ಯಪಾಲರಿಗೆ ಒತ್ತಾಯಿಸಿ ಮನವಿ ಪತ್ರ ನೀಡಿದ ಸಂದರ್ಭದಲ್ಲಿ ಮಾತನಾಡಿದರು. ನ್ಯಾಯಾಲಯದಲ್ಲೇ ಸಂವಿಧಾನದಡಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಕೊಳಕು ವಿಕೃತಿ ಮನಸ್ಸಿನ ಇಂತಹ ನೀಚರಿಗೆ ಕ್ಷಮೆಯೇ ಇಲ್ಲ ಎಂದು ಟೀಕಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮುಖಂಡರುಗಳಾದ ಪ್ರಸಾದ್ ಅಂಬೇಡ್ಕರ್ ನಗರ, ದಿನೇಶ್ ಬೇವೂರು, ಕೃಷ್ಣಮೂರ್ತಿ ದ್ಯಾವಪಟ್ಟಣ, ಲಕ್ಷ್ಮಣ್ ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ಏನು ಸುಪ್ರೀಂ ಕೋರ್ಟು ಮುಖ್ಯ ನ್ಯಾಯಮೂರ್ತಿಗಳಾದ ಗವಾಯಿ ಅವರ ಮೇಲೆ ಶೂ ಎಸೆತ ಏನು ಮಾಡಿದ್ರು, ಅದ್ರ ವಿರುದ್ಧ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಿದ್ದೀವಿ. ಇವತ್ತು ಗವಾಯಿ ಅವ್ರಿಗೆ ಆಗಿರೋದು ಅವಮಾನ ಸಂವಿಧಾನ ವಿರೋ ವಿರೋ ಸಂವಿಧಾನಕ್ಕೂ ಅವಮಾನ ಆಗಿದೆ, ನ್ಯಾಯಾಂಗಕ್ಕೂ ಅವಮಾನ ಆಗಿದೆ. ಈ ಇದು ದಿನನಿತ್ಯ ಇದೇ ಥರ ನಡೀತಾ ಇದ್ರೆ ಇದು ಇದೇನು ಸಮಾಜನೋ ಇಲ್ಲ ಏನಾಗ್ತಾ ಇದೆ? ಈ ದೇಶದಲ್ಲಿ ಇನ್ನ ಹಿಂದುಳಿದವರು ಇದೇ ಥರ ನೋವು ಅನುಭವಿಸ್ಬೇಕು, ಇದು ಎಲ್ಲಿಗೆ ಮುಕ್ತಾಯ ಆಗಬೇಕು? ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಈ ಥರ ಘಟನೆಗಳು ನಡೀದಂಗೆ ಎಚ್ಚರ ವಹಿಸಿ ಸೂಕ್ತ ಕಾನೂನು ಕ್ರಮನ ತಗೊಳ್ಬೇಕಾಗಿ ಇವತ್ತು ಏನು ನಾವು ಶಾಂತಿಯಾಗಿ ನಾವು ಹೋರಾಟಗಳು ಮಾಡೋ ಮುಖಾಂತರ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ. ಇದೇನಾದ್ರು ಮುಂದುವರೆದ್ರೆ ದಲಿತ ಸಂಘರ್ಷ ಸಮಿತಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟಗಳನ್ನ ಮಾಡಬೇಕಾಗುತ್ತದೆ ಅಂತ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.
ರಾಕೇಶ್ ಅವರು ಶೂ ಎಸೆತ ಮಾಡಿರುವುದು ಖಂಡನೀಯವಾಗಿ ಖಂಡಿಸಿ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಈಗ ನಮ್ಮ ಡಿ ಸಿ ಅವರಿಗೂ ಹಾಗೂ ರಾಜ್ಯಪಾಲರಾದ ಹಾಗೂ ಮತ್ತು ಮುಖ್ಯಮಂತ್ರಿ ಮತ್ತು ರಾಷ್ಟ್ರಪತಿಯವರಿಗೆ ಈಗಾಗಲೇ ಮನವಿ ಸಲ್ಲಿಸಿ ಇವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಿಲ್ಲ ಅಂತ ಅಂದರೆ ನಮ್ಮ ದಲಿತ ಸಂಘರ್ಷ ಸಮಿತಿಯಿಂದ ಉಗ್ರವಾದ ಹೋರಾಟ ಮಾಡ್ತೀವಿ ಹಾಗೂ ಇವರನ್ನು ಗಡೀಪಾರು ಮಾಡಬೇಕು ಅಂತ, ರಾಕೇಶ್ ಅವರನ್ನು ಗಡೀಪಾರು ಮಾಡಬೇಕು ಅಂತ ಅಂತಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಂಡು, ಮುಂದಿನ ಘಟನೆಗಳಿಗೆ ಏನೇ ಅನಾಹುತವಾದರೂ ಸರ್ಕಾರವೇ ಹೊಣೆ. ಇದನ್ನು ನಾವು ತೀವ್ರವಾಗಿ ಖಂಡಿಸಿ ಮುಂದೆ ಈ ಥರ ಯಾವುದೇ ಅಹಿತರ ಘಟ ಅಹಿತಕರ ಘಟನೆ ನಡೆಯದಂತೆ ಕ್ರಮ ವಹಿಸಬೇಕೆಂದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳಲ್ಲಿ ನಾವು ಒತ್ತಾಯ ಮಾಡೋಕ್ಕೆ ಮತ್ತೆ ಗಡೀಪಾರು ಮಾಡಬೇಕಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.